ಬೈಯ್ಯನಪಾಳ್ಯ ರಘುವನಹಳ್ಳಿ ಬೆಂಗಳೂರು ಸಿಟಿ ಮುನ್ಸಿಪಲ್ ಕಾರ್ಪೋರೇಷನ್ ಲೇಔಟ್ ಪಿಲ್ಲರ್ ನಂಬರ್ ಇನ್ನೂರ ನಲವತ್ತಾರು ಕನಕಪುರ ಮೈನ್ ರೋಡ್ hundred feet road ಈ ವಿಳಾಸದಲ್ಲಿ ರಜತಗಿರಿ ಪ್ಯಾಲೇಸ್ ಎಂಬ ಹೋಟೆಲ್ ಇದ್ದು, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿರುವುದು ಕಂಡುಬರುತ್ತದೆ.
ನೋಡಿ, ಇದು ರಜತಾದ್ರಿ
ಸಾರ್ವಜನಿಕರು ಓಡಾಡಲು ಫುಟ್ಪಾತ್ ಇದ್ದು ಇಲ್ಲದಂತಾಗಿದೆ.
ಶಾಪಿಂಗ್.
ರಜತಗಿರಿ ಹೋಟೆಲ್ನವರು ಸಾರ್ವಜನಿಕರು ಓಡಾಡುವ ಫುಟ್ಪಾತ್ ಅನ್ನು ತಮ್ಮ ಹೋಟೆಲ್ಗೆ ಬರುವ ಗ್ರಾಹಕರ ವೈಕಲ್ ಪಾರ್ಕಿಂಗ್ಗಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ನಮ್ಮ ಟ್ರಾಫಿಕ್ ಪೊಲೀಸ್ ಹಾಗೂ ಬಿಬಿಎಂಪಿ ಯವರು ಮೌನ ವಹಿಸಿರುವುದು ಕಂಡುಬರುತ್ತದೆ. ದಯವಿಟ್ಟು ಟ್ರಾಫಿಕ್ ಪೊಲೀಸ್ ಹಾಗೂ ಬಿಬಿಎಂಪಿ ಅಧಿಕಾರಿಗಳು ಈ ಹೋಟೆಲ್ ಮಾಲೀಕರ ಮೇಲೆ ಇದಕ್ಕೆ ಸಂಬಂಧಿಸಿದಂತೆ ಕಠಿಣ ಕ್ರಮ ತೆಗೆದುಕೊಂಡು ಸಾರ್ವಜನಿಕರು ಓಡಾಡಲೆಂದೇ ಇರುವ ಪಾದಚಾರಿ ಮಾರ್ಗವನ್ನು ಸಾರ್ವಜನಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕೇಂದು ನಮ್ಮ ಜೊತೆಯಲಿ ಡಿಜಿಟಲ್ ನ್ಯೂಸ್ ವತಿಯಿಂದ ಅಧಿಕಾರಿಗಳಲ್ಲಿ ನಮ್ರತೆಯಿಂದ ಕೇಳಿಕೊಳ್ಳುತ್ತೇವೆ.